ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಹಳ್ಳಿಗಳಲ್ಲಿ ಕೋಳಿ ಕೂಗಿದ್ರೇ ಬೆಳಕರಿಯುತ್ತೆ ಅಂತ ಹೇಳ್ತಾರೆ. ಇವಾಗ ನನಗೆ ಇಲ್ಲಿ ಪಕ್ಷಿಗಳ ಸೌಂಡ್ ಕೇಳ್ತಾನೆ ಹೇಳೋದು. ನಿಜವಾಗ್ಲೂ ಅಲಾರಾಮ್ ಎಲ್ಲ ಏನೂ ಬೇಕಾಗಿಲ್ಲ. 4:30 ಆದ ತಕ್ಷಣ ಬರೀ ಪಕ್ಷಿಗಳ ಸೌಂಡು. ನಾನು ಮಲಗಿದ್ರೂ ಕೂಡ ಆ ಸೌಂಡ್ ಕೇಳ್ತಾನೆ ಎಚ್ಚರಾಗೋಗುತ್ತೆ ನನಗೆ. ಇನ್ನು ಪ್ರತಿದಿನ ಥರನೇ ಬೇಗ ಎದ್ದು ಸ್ವಲ್ಪ ಹೊತ್ತು ಎಕ್ಸಸೈಸ್ನೆಲ್ಲ ಮುಗಿಸ್ಕೊಂಡು ಹಾಗೆ ಮನೆ ಕೆಲಸ ಪೂಜೆ ಎಲ್ಲ ಮುಗ್ದಿದೆ. ಇನ್ನು ಟಿಫನ್ಗೆ ರೆಡಿ ಮಾಡಬೇಕು. ಇಬ್ಬರನ್ನೂ ಎಬ್ಸಿದ್ದೀನಿ.
ಬೀಳ್ತಿ. ಓ, ಬ್ರಷ್ ಮಾಡು.
ಮಕ್ಕಳು ಸ್ನಾನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಟಿಫನ್ಗೆ ರೆಡಿ ಮಾಡ್ಕೊಂಬಿಡ್ತೀನಿ. ದೋಸೆ ಚಟ್ನಿ ಪಲ್ಯ ಮಾಡ್ತಿದ್ದೀನಿ ಟಿಫನ್ಗೆ. ಹಾಗೆ ಲಂಚ್ ಬಾಕ್ಸಿಗೆ ಪ್ರೋಟೀನ್ ಚಪಾತಿನ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ಸ್ನ್ಯಾಕ್ಸಿಗೆ ಶೇಂಗಾ ಕಾಳು ಸಲಾಡು ಹಾಗೆ ಡ್ರ್ಯಾಗನ್ ಫ್ರೂಟನ್ನು ಕಟ್ ಮಾಡ್ತೀನಿ. ಅವರು ಯಾವುದನ್ನಾದರೂ ತೊಗೊಂಡೋಗ್ಲಿ ಅಂತ ಹೇಳಿ. ಮಕ್ಕಳೇನಾದರೂ ಹಾಲು ಕುಡಿತಿಲ್ಲ, ಪ್ರೋಟೀನ್ ಪೌಡರ್ನ ಅವರು ಕುಡಿತಾ ಇಲ್ಲ, ಇಷ್ಟ ಆಗ್ತಿಲ್ಲ ಅಂದರೆ ಖಂಡಿತ ಈ ಥರ ಮಾಡಿಕೊಡಿ. ಮಕ್ಕಳು ಹಾಡೋದ್ರಲ್ಲಿ, ಓದೋದ್ರಲ್ಲಿ, ಬರೆಯೋದ್ರಲ್ಲಿ ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿರ್ತಾರೆ. ನಾನಿದನ್ನು ಫಾಲೋ ಮಾಡ್ತಿದ್ದೀನಿ ನನ್ನ ಮಕ್ಕಳ ಕಡೆಯಿಂದ ಒಂದು ಒಳ್ಳೆ ರಿಸಲ್ಟ್ ಇದೆ. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ಫಸ್ಟ್ ಮಕ್ಕಳಿಗೆ ನೀರು ಕಾಯೋದಕ್ಕಿಡ್ತೀನಿ. ಪ್ರತಿದಿನ ಮಾರ್ನಿಂಗ್ ಟೈಮಲ್ಲಿ ಅವ್ರಿಗೆ ಒಂದು ಗ್ಲಾಸ್ ಬಿಸಿನೀರನ್ನ ಕೊಡ್ತೀನಿ, ತುಂಬ ಒಳ್ಳೆಯದು. ಇನ್ನು ಮಕ್ಕಳು ಹೋಗೋವರೆಗೂ ರೋಬೋಟ್ ಥರ ಪ್ರತಿಯೊಂದು ಕೆಲಸ ಮಾಡ್ತಾ ಇರುತ್ತೆ. ಬರೀ ಅಡುಗೆ ಮನೆ ಒಂದೇ ಅಲ್ಲ, ಅವ್ರದ್ದು ಬ್ಯಾಗ್ ಅಂತೆ, ಶೂ ಅಂತೆ, ಬುಕ್ ಅಂತೆ, ಪೆನ್ಸಿಲ್ ಅಂತೆ, ಪ್ರತಿಯೊಂದನ್ನು ನೋಡಿ ಕೊಟ್ಟು ಕಳಿಸ್ಬೇಕು. ಇನ್ನು ಇವಾಗ ಅವನು ಸ್ಕೂಲಿಗೆ ಹೋಗ್ತಿದ್ದಾನೆ. ಅವನಿಗೆ ಮುಂಚೆ ಎಲ್ಲ ಒಂದೋ ಎರಡೋ ಬುಕ್ ಇರೋದು, ಎಲ್ಲ ಸ್ಕೂಲಲ್ಲೇ ಇರ್ತಾ ಇತ್ತು. ಆ ಮ್ಯಾಮೇ ಅವತ್ತಿಂದ ಏನು ಹೋಮ್ವರ್ಕ್ ಇರುತ್ತೆ ಅದನ್ನು ಕೊಟ್ಟು ಕಳಿಸ್ತಾ ಇದ್ರು. ಬಟ್ ಇವಾಗ ಏನಾಗಿದೆ, ಎಲ್ಲ ಬುಕ್ಸ್ ಇಲ್ಲೇ ಇರುತ್ತೆ, ಇವತ್ತಿಂದ ಏನು ಇರುತ್ತೆ ಅದನ್ನು ತೊಗೊಂಡೋಗ್ಬೇಕು. ಕೆಲವೊಂದು ಸರಿ ತೊಗೊಂಡೋಗ್ತಾನೆ, ಕೆಲವೊಂದು ಸರಿ ಎಲ್ಲ ಮರ್ತು ಹೋಗಿರ್ತಾನೆ. ನಾನು ನೈಟ್ ಟೈಮಲ್ಲಿ ಎಲ್ಲನೂ ಇಟ್ಟಿರ್ತೀನಿ, ಅವನು ಮತ್ತೆ ಬರೆಯೋದ್ರಲ್ಲಿ ಓದೋದ್ರಲ್ಲಿ ಎಲ್ಲನೂ ಮತ್ತೆ ಕೆಳಗಡೆ ಹಾಕಿಬಿಟ್ಟಿರ್ತಾನೆ. ಬೆಳಿಗ್ಗೆ ಅದು ಕೂಡ ಕೆಲಸ ಇರುತ್ತೆ. ಮಕ್ಕಳು ಹೋಗೋವರೆಗೂ ನಾನ್ ಸ್ಟಾಪ್ ಕೆಲಸ ಮಾಡ್ತಾನೆ ಇರಬೇಕು. ನಾನಿಲ್ಲಿ ಪೊಟೆಟೊ ಹಾಗೆ ಶೇಂಗಾ ಕಾಳು ಎರಡನ್ನೂ ವಿಸಿಲ್ಗೆ ಇಡ್ತಿದ್ದೀನಿ. ಎರಡು ವಿಸಿಲ್ ಆಯಿತು ಅಂದರೆ ನನಗಿಲ್ಲಿ ಪಲ್ಯನೂ ರೆಡಿ ಆಗುತ್ತೆ, ಹಾಗೆ ಸಲಾಡ್ ಕೂಡ ರೆಡಿ ಆಗುತ್ತೆ ಅಂತ ಹೇಳಿ. ಮತ್ತು ಸಪ್ರೇಟಾಗಿ ಶೇಂಗಾನ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ ಅಂತ ಹೇಳಿ. ಆದಷ್ಟು ಬೆಳಗಿನ ಟೈಮಲ್ಲಿ ಬೇಗ ಆಗೋ ಥರ ಅಡುಗೆ ಮಾಡಿಕೊಂಡ್ರೆ ಒಳ್ಳೆಯದು. ಮಕ್ಕಳನ್ನ ಊಟ ಮಾಡಿಸ್ಬೇಕು. ನಾವೇನಾದರೂ ಸ್ವಲ್ಪ ಲೇಟ್ ಮಾಡಿದರೆ ಅವರು ಬಾಯಲ್ಲಿ ಒಂದೆರಡು ತುತ್ತಿಟ್ಕೊಂಡು ಹಾಗೆ ಎದ್ದೋಗ್ಬಿಡ್ತಾರೆ, ಮಾಡಿದ್ದಕ್ಕೂ ಸಾರ್ಥಕ ಇರಲ್ಲ. ಹಾಗಾಗಿನೇ ಯಾವ ಥರ ಮಾಡಿದರೆ ಬೇಗ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಬೆಳಗಿನ ಟೈಮಲ್ಲಿ ಅಡುಗೆಯನ್ನು ಮುಗಿಸ್ಕೋಬೇಕು. ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಒನ್ ಟೈಮ್ ಆಗಿರೋದ್ರಿಂದ ಕೊಬ್ಬರಿ, ಮೆಣಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಮಾಡಿದ್ದೀನಿ. ಇನ್ನು ಪೊಟೆಟೊ ಪಲ್ಯಕ್ಕೋಸ್ಕರ ಇಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊನ ಹಚ್ತಾ ಇದ್ದೀನಿ. ಆದಷ್ಟು ಬೆಳಗಿನ ಟೈಮಲ್ಲಿ ರೊಟ್ಟಿ, ಚಪಾತಿ ಅದೇ ಥರನೇ ನಾನು ಮಕ್ಕಳಿಗೆ ಬಾಕ್ಸಿಗಾಯಿತು ಟಿಫನ್ಗಾಯಿತು ಅದನ್ನೇ ಕೊಡ್ತಾ ಇರ್ತೀನಿ. ಎಷ್ಟೋ ಸಾರಿ ನಾವೇ ದೋಸೆ ಮಾಡಿಕೊಂಡು ಅಥವಾ ಇಡ್ಲಿ ಮಾಡಿಕೊಂಡು ಪಡ್ಡು ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ತಿನ್ನೋಕೆ ಹೋದರೂ ನಾವು ತಿನ್ನೋದೇ ಇಲ್ಲ. ಯಾಕಂದರೆ ಹಾರೋಗಿರುತ್ತೆ, ಚೆನ್ನಾಗಿರಲ್ಲ, ನೀರೆಲ್ಲ ಒಡೆದಿರುತ್ತೆ. ಹಂಗಾಗಿ ಮುಂಚೆ ನಾನು ಕೂಡ ಎಲ್ಲನೂ ಮಾಡ್ತಾಯಿದ್ದೆ, ಪಡ್ಡು, ದೋಸೆ, ಇಡ್ಲಿ, ಒಗ್ಗರಣೆ, ಉಪ್ಪಿಟ್ಟು. ಯಾವಾಗಲೂ ಬಾಕ್ಸ್ ವಾಪಸ್ ಬರೋದು, ಕಂಪ್ಲೀಟಾಗಿ ಮಕ್ಕಳು ತಿಂದು ಬರ್ತಾನೆ ಇರಲಿಲ್ಲ. ಇವಾಗ ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಬೇಕು. ಯಾವ ಥರ ಮಕ್ಕಳಿಗೆ ಅಡುಗೆ ಮಾಡಿಕೊಟ್ರೆ ಅವರು ಸ್ಟ್ರಾಂಗಾಗಿ ಹೆಲ್ತಿಯಾಗಿರ್ತಾರೆ, ಅವ್ರ ಆರೋಗ್ಯ ಚೆನ್ನಾಗಿರೋದೇ ನಮಗೆ ಬೇಕಾಗಿರೋದ್ರಿಂದ ಆದಷ್ಟು ಬೆಳಗಿನ ಟೈಮಲ್ಲಿ ಈ ಒಗ್ಗರಣೆ, ಉಪ್ಪಿಟ್ಟು, ಅವಲಕ್ಕಿನ ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ನನ್ನ ಒಪಿನಿಯನ್ನು. ಯಾಕಂದರೆ ನಾನು ಈ 2 ವರ್ಷದ ಕೆಳಗಡೆ ಇರುವಂಥ ನನ್ನ ಮಕ್ಳಿಗೂ ಹೀಗೂ ನಾನು ತುಂಬ ವ್ಯತ್ಯಾಸ ನೋಡ್ತೀನಿ. ಪ್ರತಿಯೊಂದರಲ್ಲೂ ಅವರು ಆ್ಯಕ್ಟಿವ್ ಆಗಿರ್ತಾರೆ. ಹಾಗಾಗಿ ಇಲ್ಲಿ ಸಲಾಡ್ಗೋಸ್ಕರ ನಾನು ಕ್ಯಾರೆಟು, ಕುಕ್ಕುಂಬರು ಹಾಗೆ ಕಾಯಿ ತುರಿನ ಬಳಸ್ತಿದ್ದೀನಿ. ಈರುಳ್ಳಿನ ಹಾಕ್ತಾಯಿಲ್ಲ. ಬೇಕಿದ್ರೆ ನಾವು ಮನೇಲಿನೇ ತಿಂತೀವಿ ಅಂದರೆ ಹಾಕ್ಕೊಂಡು ಮಾಡ್ಬೋದು. ನಾನು ಏನೇ ಮನೆಯಲ್ಲಿ ಮಾಡಿದರೂ ಕೂಡ ಫಸ್ಟ್ ಮಕ್ಳಿಗೆ ಪ್ರಿಫರೆನ್ಸ್ ಕೊಡ್ತೀನಿ. ಅವರು ಬಾಕ್ಸಿಗೆ ತೊಗೊಂಡು ಹೋಗ್ತಾರಾ ಅಥವಾ ಇಲ್ಲೇ ತಿಂತಾರಾ ಅಂತ ಹೇಳಿ. ಆ ಈರುಳ್ಳಿ ಹಾಕೋದ್ರಿಂದ ಇವಾಗ ತೊಗೊಂಡೋಗಿದ್ದು 10 ಗಂಟೆ ತನಕ ಬಾಕ್ಸ್ ಎಲ್ಲ ಕ್ಲೋಸ್ ಇರುತ್ತೆ, ಮತ್ತು ಸ್ಮೆಲ್ಲೆಲ್ಲ ಬರುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿನ ಹಾಕ್ತಾಯಿಲ್ಲ. ಪೊಟ್ಯಾಟೊ ಪಲ್ಯ ರೆಡಿ ಆಯಿತು. ಆದಷ್ಟು ಬೆಳಿಗ್ಗೆ ದೋಸೆ, ಪಡ್ಡು ಏನೇ ಮಾಡಿಕೊಟ್ರು ಕೂಡ ಅವರು ತಿಂದು ಸ್ಕೂಲಿಗೆ ಹೋಗ್ತಾರೆ. ಲಂಚ್ ಬಾಕ್ಸಿಗೆ ನಾವು ಏನಾದರೂ ಬೇರೆ ಮಾಡಿಡಬೇಕು, ಅವರು ಕಂಪ್ಲೀಟಾಗಿ ಅದನ್ನು ತಿಂದು ಬರಬೇಕು. ಬೆಳಗ್ಗೆ 8 ಗಂಟೆ ಮನೆ ಬಿಟ್ಟವರು 4 ಗಂಟೆ ಮನೆಗೆ ಬರ್ತಾರೆ ಅಂದರೆ ಅಷ್ಟೊತ್ತಿನವರೆಗೂ ಒಂದು 4 ಪಡ್ಡಂತೆ ಅಥವಾ 8 ಪಡ್ಡಂತೆ ಒಂದು ದೋಸೆ ಅಂತ ಅವರಿಗೆ ಆಗುತ್ತಾ? ಅವರು ಬೆಳೀತಾ ಇದ್ದಾರೆ, ಅವರಿಗೆ ಒಳ್ಳೆ ರೀತಿಯ ಆಹಾರ ಕೊಡೋದು ನಮ್ಮ ಕರ್ತವ್ಯ. ಹಾಗಾಗಿ ಆದಷ್ಟು ಏನೇ ಇದ್ದರೂ ಕೂಡ ಪ್ರೋಟೀನ್ಸು, ವಿಟಮಿನ್ಸ್ ಇರುವಂಥ ಆಹಾರ ಕೊಡೋದು ತುಂಬಾ ಮುಖ್ಯ. ನಾನು ಇದರಲ್ಲಿ ಕೊಬ್ಬರಿ ಹಾಕಿದ್ದೀನಿ, ಬಟ್ ಕ್ಯಾರೆಟ್ ಕಲಸಿರೋದ್ರಿಂದ ಅದರಲ್ಲಿ ಗೊತ್ತಾಗ್ತಾ ಇಲ್ಲ. ಡ್ರ್ಯಾಗನ್ ಫ್ರೂಟನ್ನು ಕಟ್ ಮಾಡಿದ್ದೀನಿ. ಸೀಸನ್ ವೈಸ್ ಹಣ್ಣು ತಿನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇನ್ನು ದೋಸೆ ಹಿಟ್ಟಲ್ಲಿ ಸ್ವಲ್ಪ ಸಕ್ಕರೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸ್ತಿದ್ದೀನಿ. ನನ್ನ ಹತ್ರ ಚಿಕ್ಕದಾಗಿರೋಂಥ ಈರುಳ್ಳಿ ಇರಲಿಲ್ಲ, ಆದಷ್ಟು ಪ್ಲಾಸ್ಟಿಕ್ನ ಬಳಸೋದೇ ಇಲ್ಲ, ಕಡಿಮೆ ಮಾಡಿದ್ದೀನಿ. ಅದರಿಂದ ಕೆಟ್ಟದು ಅಂತ ಗೊತ್ತಾದ ಮೇಲೆ ಅದೆಷ್ಟೇ ಒಳ್ಳೇದಿದ್ರೂ ಕೂಡ ಅದನ್ನು ನಾನು ಬಳಸೋದಿಲ್ಲ. ಒಂದು ಎರಡೇನು ಮೂರಿದೆ, ದೊಡ್ಡದಿದೆ, ಹಾಗಾಗಿ ಅನಿವಾರ್ಯತೆಯಿಂದ ನಾನಿಲ್ಲಿ ಬ್ರಷನ್ನು ಬಳಸ್ತಿದ್ದೀನಿ. ಇನ್ನು ಟಿಫನ್ಗೆ ರೆಡಿ ಮಾಡಿ ಕೊಟ್ಟಿದ್ದೀನಿ. ಹಾಗೆ ಅವ್ರಿಗೆ ದೋಸೆ ಇನ್ನೂ ಒಂದು ಎರಡು ಹಾಕ್ತಾನೆ ನಾನಿಲ್ಲಿ ಪ್ರೋಟೀನ್ ಚಪಾತಿನ ರೆಡಿ ಮಾಡ್ಕೊತೀನಿ. ಯಾಕಂದರೆ ಕಡಿಮೆ ಸಮಯ ಇರುತ್ತೆ, ನಮಗೆ ಕಿಚನಲ್ಲಿ ಜಾಗ ಕೂಡ ತುಂಬಾ ಕಡಿಮೆ ಇರುತ್ತೆ, ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು. ಹಿಂದಿನ ದಿನ ಪ್ರಿಪ್ರೇಷನ್ ಅನ್ನೋದು ಇತ್ತು ಅಂದರೆ ಬೆಳಗಿನ ಟೈಮಲ್ಲಿ ಪ್ರತಿಯೊಂದೂ ನಾವು ಆರಾಮಾಗಿಯೇ ಮಾಡ್ಕೋಬೋದು. ಪ್ರಿಪ್ರೇಷನ್ ಇಲ್ಲ ಅಂದಾಗ ಮಾತ್ರ ನಮಗೆ ಗೊಂದಲಗಳು ಸ್ಟಾರ್ಟ್ ಆಗುತ್ತೆ, ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತ ಹೇಳಿ. ಸೇಮು ನಾವು ಈ ಹಾಲು ಪರಾಟ ಹಾಗೆ ಪನ್ನೀರ್ ಪರಾಟ ಎಲ್ಲ ಹೇಗೆ ಮಾಡ್ತೀವೋ ಅದೇ ಥರನೇ ಪ್ರೋಟೀನ್ ಪೌಡರ್ನ ಇದರೊಳಗಡೆ ಫಿಲ್ ಮಾಡಿ ನಾನು ಚಪಾತಿನ ಮಾಡ್ಕೊತೀನಿ. ನಿಜವಾಗ್ಲೂ ತುಂಬಾ ಒಳ್ಳೆಯದು ಪ್ರೋಟೀನು, ನಮ್ಮ ಆರೋಗ್ಯಕ್ಕೆ, ಬೋನ್ಸಿಗೆ, ರಕ್ತಕ್ಕೆ, ಪ್ರತಿಯೊಂದಕ್ಕೂ ಒಳ್ಳೆಯದು. ಟೋಟಲ್ ನಾವು ಎನರ್ಜಿ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಮಕ್ಕಳು ಹಾಲು ಕುಡಿಯಲ್ಲ ಅಂದಾಗ ಬೇರೆ ಏನಾದರೂ ಮಾಡಿ ಅವರಿಗೆ ಕೊಡಬೇಕಲ್ಲ, ಹಾಗಾಗಿ ನಾನು ಈ ಥರ ಮಕ್ಕಳಿಗೆ ಪ್ರತಿಯೊಂದನ್ನು ಅವರು ತಿಂದೇ ಇರೋದನ್ನು ಬೇರೆ ರೂಪದಲ್ಲಿ ಕೊಡೋಕ್ಕೇ ಟ್ರೈ ಮಾಡ್ತೀನಿ. ನಾನು ಚಪಾತಿ ಹಿಟ್ಟಲ್ಲಿ ನಾನು ಮೆಂತ್ಯ ಸೊಪ್ಪು ಅಥವಾ ಪಾಲಕ್ ಸೊಪ್ಪು ರೆಗ್ಯುಲರಾಗಿ ಕಲಿಸ್ತಾನೆ ಇರ್ತೀನಿ. ಯಾವಾಗಲೂ ಈ ಅಡುಗೆ ಮಾಡೋದ್ರ ಜೊತೆಗೆ ಅದರಲ್ಲಿರುವಂಥ ಬೆನಿಫಿಟ್ಟು, ಇದ್ರ ಜೊತೆ ಇನ್ನೂ ಬೇರೆ ಏನಾದರೂ ಹಾಕಿದರೆ ಅದರಿಂದ ಬೆನಿಫಿಟ್ಟು, ನಾವು ಅಡುಗೆ ಮಾಡೋದ್ರ ಜೊತೆ ಬೆನಿಫಿಟ್ ಕೂಡ ಯೋಚನೆ ಮಾಡಬೇಕು. ಚಪಾತಿ ಹಿಟ್ಟಲ್ಲಿ ಮೆಂತ್ಯ ಸೊಪ್ಪನ್ನು ಕಲಸಿದ್ದೀನಿ. ಅದರಲ್ಲಿ ಇನ್ನೊಂದು ಸ್ವಲ್ಪ ಅರಿಶಿಣ ಹಾಕಿದರೆ ಅದು ಆ್ಯಂಟಿಬಯೋಟಿಕ್ ಆಗುತ್ತೆ. ಹಾಗೆ ಹಜಿವನ ಹಾಕಿದರೆ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ, ಮಕ್ಕಳಿಗೆ ಹೊಟ್ಟೆ ಹಿಡಿಯುತ್ತೆ, ಚಪಾತಿ ಅನ್ನೋ ಭಯ ಇರಲ್ಲ. ಹಾಗಾಗಿ ಪ್ರತಿಯೊಂದನ್ನು ನಾವು ಆ ಅಡುಗೆ ಮನೆಯಲ್ಲಿ ಯಾವ ಥರ ಬೇಕಾದರೂ ಮಕ್ಕಳಿಗೆ ರುಚಿಕರವಾದ ಅಡುಗೆ ಮಾಡಿಕೊಡ್ಬೋದು. ನಾನಿಲ್ಲಿ ವೈಶುಗೆ ಪ್ರೋಟೀನ್ ಪೌಡರ್ ಚಪಾತಿ ಜೊತೆ ಸ್ವಲ್ಪ ಪಲ್ಯ ಕೂಡ ಇಟ್ಟಿದ್ದೀನಿ, ಅವಳು ಇಡು ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಬಂದು ಸ್ನ್ಯಾಕ್ಸಿಗೆ ಡ್ರ್ಯಾಗನ್ ಫ್ರೂಟನ್ನು ಇಟ್ಟಿದ್ದೀನಿ. ವೈಭವ್ಗೆ ಸಲಾಡ್ ಆಲ್ವೇಸ್ ಫೇವ್ರೇಟ್. ಯಾವುದೇ ಕಾಳಿಂದಾದರೂ ಮಾಡಿರಲಿ ಅಥವಾ ಈ ಥರ ಶೇಂಗದ್ದಾದರೂ ಮಾಡಿರಲಿ, ಹೆಸ್ರು ಕಾಳಿಂದು, ಕಡಲೆಕಾಳಿಂದು, ಅವನು ಕಂಪಲ್ಸರಿ ಅದನ್ನೇ ತೊಗೊಂಡೋಗ್ತಾನೆ, ಬೇರೆ ಯಾವುದನ್ನು ತೊಗೊಂಡೋಗಲ್ಲ. ತಿನ್ನಬೇಕಾದ್ರೂ ಅದನ್ನೇ ತಿಂತಾನೆ, ಸ್ಕೂಲಿಗೆ ಕೂಡ ಅದನ್ನೇ ತೊಗೊಂಡೋಗ್ತಾನೆ. ಅಷ್ಟೊಂದು ಫೇವ್ರೇಟ್ ಅವನಿಗೆ. ಹಾಗಾಗಿ ಅವರಿಬ್ಬರದ್ದು ಟಿಫನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಬ್ಯಾಗ್ ಕೂಡ ಪ್ಯಾಕ್ ಮಾಡ್ತಿದ್ದೆ. ಇನ್ನು ಇತ್ತೀಚೆಗೆ ವಿಡಿಯೋ ಮಾಡೋದ್ರಿಂದ ಎಲ್ಲರೂ ಕೇಳ್ತಾನೆ ಇರ್ತಾರೆ, ಬೆಳಿಗ್ಗೆ ಅಷ್ಟೆಲ್ಲ ಮಾಡ್ತೀಯಾ, ಮಕ್ಕಳು ಅದನ್ನು ತಿಂದು ಹೋಗ್ತಾರಾ, ಎಷ್ಟೊಂದು ಅವ್ರಿಗೂ ಬೇಜಾರಾಗಲ್ವಾ, ನಿನಗೆ ಬೋರ್ ಅಂತ ಅನ್ಸಲ್ವಾ, ಬೇಜಾರಂತ ಅನ್ಸಲ್ವಾ ಅಂತ ಹೇಳಿ. ಖಂಡಿತ ಹಾಗೆಲ್ಲ ಏನೂ ಇಲ್ಲ. ಅವ್ರ ಹೊಟ್ಟೆ ತುಂಬ ತಿಂದು ಬಾಕ್ಸ್ನ ತೊಗೊಂಡೋಗಿ ಕಂಪ್ಲೀಟಾಗಿ ಮುಗಿಸ್ಕೊಂಡು ಬರ್ತಾರೆ. ಮೊದಲೆಲ್ಲ ಕಂಪೇರ್ ಮಾಡಿದರೆ ಇವಾಗ ತುಂಬಾ ಅವರು ಬದಲಾವಣೆ ಆಗಿದ್ದಾರೆ. ನನಗೆ ಬೇಕಾಗಿರೋದು ಕೂಡ ಅದೇ. ಹಾಗಾಗಿ ನಾನು ಬೆಳಗ್ಗೆ ಎಷ್ಟೇ ಬೇಗ ಎದ್ದು ಕೆಲಸ ಮಾಡಿದರೂ ಕೂಡ ನನಗೆ ತುಂಬಾ ಖುಷಿ ಇರುತ್ತೆ. ನನಗೆ ಬೇಕಾಗಿರೋದು ಮೇನ್ ಒಂದೇ ಒಂದು, ನಾನೇನು ಮಾಡಿರ್ತೀನಿ ಅದನ್ನು ಹೊಟ್ಟೆ ತುಂಬ ತಿಂದ್ಕೊಂಡು ಅವರು ಸ್ಕೂಲಿಗೆ ತೊಗೊಂಡು ಹೋಗಬೇಕು, ಅದನ್ನು ಕಂಪ್ಲೀಟಾಗಿ ಮುಗಿಸ್ಕೊಂಡು ತರಬೇಕು ಅಂತ ಹೇಳಿ. ಯಾಕಂದರೆ ಅವ್ರ ಮೇಲೆ ನನ್ನದೇ ಬೆಟ್ಟದಷ್ಟು ಆಸೆ ಇದೆ, ನನ್ನ ಮಕ್ಕಳು ದೊಡ್ಡೋರಾಗಬೇಕು, ವಿದ್ಯಾವಂತರಾಗಬೇಕು, ಅದೆಲ್ಲ ಆಗಬೇಕು ಅಂದರೆ ಅವ್ರು ಖಂಡಿತವಾಗಿ ಆರೋಗ್ಯವಂತರಾಗಿರಬೇಕು. ಅದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಿರೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾಕಂದರೆ ನನಗೆ ನನ್ನ ಅಮ್ಮ ಕಲಿಸ್ಕೊಟ್ಟಿರೋದನ್ನು ನಾನಿಲ್ಲಿ ಅದನ್ನೇ ಫಾಲೋ ಮಾಡ್ತಿದ್ದೀನಿ, ಅದೇ ಇವಾಗೆಲ್ಲ ರಿಪೀಟ್ ಆಗ್ತಿರೋದು. ಹಾಗಾಗಿ ಇನ್ನು ಅವರನ್ನು ಬಸ್ ಹಚ್ಚಿ ಬಂದಿದ್ದೀನಿ. ಇವತ್ತು ಗ್ರಾಸರಿ ತರಕ್ಕೆ ಹೋಗೋಣ ಅಂತ ಹೇಳಿ ಮೇ ಮಂತಲ್ಲಿ ಹೋಗಿದ್ದೆ, ಅದಾದಮೇಲೆ ಹೋಗೇ ಇಲ್ಲ. ಹಾಗಾಗಿ ಈ ಸರಿ ಎಲ್ಲನೂ ಬರೆಸಿ ತೊಗೊಂಡು ಹೋಗೋಣ ಅಂತ. ಕೆಲವೊಂದೆಲ್ಲ ಮರ್ತೋಗ್ತಿದ್ದೀನಿ, ಅದು ಯಾಕಂತಲೇ ಗೊತ್ತಿಲ್ಲ. ಮತ್ತೆ ಬಂದ ತಕ್ಷಣ ನೆನ್ಪು ಮಾಡ್ಕೊಂಡು ಹೇಳಿದರೆ ಇವ್ರು ಕೋಪ ಮಾಡ್ಕೊತಿರ್ತಾರೆ, ಮೊನ್ನೆ ತಾನೇ ಹೋಗಿಯಾ ಮತ್ತೆ ಇದು ಬೇಕು ಅದು ಬೇಕು ಅಂತ ಹೇಳ್ತೀಯ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲನೂ ಬರೆಸ್ಕೊಂಡು ತೊಗೊಂಬರೋಣ ಅಂತ ಹೇಳಿ ಈಸಿ ಆಗುತ್ತೆ ಅಂತ.
ಕರ್ಕೊಂಬರಕ್ ಬೇಜಾರಾಗ್ಬಿಡತ್ತೆ.
ಇಟ್ಕೊಂಡಾರ.
ಕೆಲ್ಸ ಇಲ್ಲ ಮಾಡ್ತಾರ, ಕೆಲ್ಸ ಇಲ್ಲ ಮಾಡಲ್ಲ ಎಲ್ಲ. ನೋಡಮ್ಮ.
ಹಾಂ, ಬ್ಲ್ಯಾಕಾ ಗ್ರೇ?
ಇದು
ಹ್ಞೂ ಹ್ಞೂ
ಕ್ವಾಲಿಟಿ ಇರ್ಬೇಕು ಅದು. ಎಷ್ಟೈತೆ ನೋಡಿ ರೇಟ್ ಫಸ್ಟು? 1200 ಐತಲ್ಲ.
<laughs> ಇದೇ ನೋಡು, ಬೇಷ್ ಇರ್ಲಿ ಬಿಡಿ, ಇದು ಬೇಷ್ ಐತೆ.
ಗಲೀಜು ಮಾಡ್ಕೊಂಡ್ರಲ್ಲ. ಗ್ರೀನ್ ನೋಡಿದ್ರೆ ನೋಡಪ್ಪ, ಅದು ಬೇಸಿಕ್ ಇದು ಬೇಸಿಕ್.
ಅದು ಕೂಡ ಚೆನ್ನಾಗೈತೆ.
ಅಲ್ಲ, ನನಗೇನು ಸೈಜ್ ಸಮಸ್ಯೆ ಆಗುತ್ತೆ ಅಂತ.
ಮೇನು ಪ್ಯಾಡ್ ಹಿಡಿಬೇಕು, ಇದ್ರಾಗಾದ್ರೆ ಹಿಡಿತೈತೆ ಅನ್ಕಣಿ. ಇದು ಇದಕ್ಕೆ ಚಿಕ್ಕದೈತಲ್ಲ ನೋಡ್ರಿ, ಅದು ಪ್ಯಾಡ್ ಹಿಡ್ದಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಯಾಕೆ ಇಷ್ಟೊಂದು ರಿಲಯನ್ಸ್ ಖಾಲಿ ಇದೇನೋ ಗೊತ್ತಿಲ್ಲ, ಜನನೇ ಇಲ್ಲ. ಯಾವಾಗಾದರೂ ಬರಲಿ, ಅಲ್ಲಿ ನಿಲ್ಲಕ್ಕೆ ಕೂಡ ಜಾಗ ಇರ್ತಿರ್ಲಿಲ್ಲ. ಹಾಗೆ ಈ ಬಿಲ್ಲಿಗೆ ಅಂತ ನಿಂತ್ಕೊಂಡ್ಬಿಟ್ರೆ ಎಷ್ಟೊತ್ತು ನಿಂತು ಬಿಲ್ ಹಾಕ್ಸ್ಬೇಕಿತ್ತು. ಇವತ್ತಂತೂ ಫುಲ್ಲು ಖಾಲಿ ಇತ್ತು. ನಿಧಾನವಾಗಿ ಎಲ್ಲ ಓಡಾಡ್ತಾ ತೊಗೊಂಡು ಬಂದಿದ್ದೀನಿ. ಈ ಸರಿ ವೈಭವ್ ಒಂದು ಬ್ಯಾಗ್ ಒಂದು ತೊಗೊಂಡ್ವಿ. ನಾನು ಆನ್ಲೈನಲ್ಲಿ ತರಿಸಿರೋದು ಸ್ವಲ್ಪ ದೊಡ್ಡದೇ ಆಗ್ತಿದೆ ಅವನಿಗೆ, ಹಾಗಾಗಿ ನೆಕ್ಸ್ಟ್ ಇಯರಿಗೆ ಬರುತ್ತೆ ಅಂತ ಹೇಳಿ ಮುಂಚಿತವಾಗೇ ಗೊತ್ತಿದ್ದರೆ ನಾನು ಅದನ್ನೇ ಎಕ್ಸ್ಚೇಂಜ್ ಮಾಡಿಬಿಡ್ತಾ ಇದ್ದೆ. ಇವಾಗ ಇವಾಗ ಹೇಳ್ತಾ ಇದ್ದಾರೆ, ಹಾಗಾಗಿ ಅದನ್ನು ಸ್ವಲ್ಪ ಬ್ಯಾಗು ಚೇಂಜ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದನ್ನು ಮುಂದಿನ ವರ್ಷಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಫರ್ ಎಲ್ಲಿತ್ತು ಅಂತ ಹೇಳಿ ಒಂದು ಬ್ಯಾಗ್ ತೊಗೊಂಡೆ. ಹಾಗೆ ಶೇಂಗಾ, ಅವಲಕ್ಕಿ, ಉದ್ದಿನಬೇಳೆ ಇಲ್ಲಿ ತುಂಬ ಕಡಿಮೆನೇ ಸಿಗುತ್ತೆ, ಹಾಗೆ ಫ್ರೆಶ್ ಆಗಿರುವಂಥದ್ದೇ ಇರುತ್ತೆ. ನಾನು ಒಂದು 2 ತಿಂಗಳಿಗಾಗೋಷ್ಟು ತೊಗೊಂಡ್ಬಿಡ್ತೀನಿ. ಮತ್ತು ಒಂದು 2 ತಿಂಗಳ ಬಿಟ್ಟೇ ಬರೋದು. ಮಂತ್ಲಿ ಮಂತ್ಲಿ ಅಂತೂ ಏನೂ ಖರ್ಚಾಗಲ್ಲ. ಯಾಕಂದರೆ ನಾನು ಅವಲಕ್ಕಿ ಹಾಗೆ ಉಪ್ಪಿಟ್ಟು ನುಚ್ಚು ಈ ಮಂಡಾಳು ಇದೆಲ್ಲ ಭಾಳ ಕಡಿಮೆನೇ ನನಗೆ ಹೋಗೋದು. ರೆಗ್ಯುಲರಾಗಿ ರೊಟ್ಟಿನೇ ಇರೋದ್ರಿಂದ ಇದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನನಗೆ 2 ತಿಂಗಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ತೊಗೊಂಡೋಗ್ತಿದ್ದೀನಿ. ಫ್ರೂಟ್ಸು, ವೆಜಿಟೇಬಲ್ ಪ್ರತಿಯೊಂದು ಫ್ರೆಶ್ ಆಗಿರುತ್ತೆ. ಇನ್ನು ಕಂಪ್ಲೀಟ್ ಶಾಪಿಂಗ್ ಆಗಿದೆ, ಬಿಲ್ ಹಾಕಿಸ್ತಿದ್ದಾರೆ. ನಾವು ಅಂದ್ಕೊಂಡಿರೋದಕ್ಕಿಂತ ಈ ಸರಿ ಸ್ವಲ್ಪ ಜಾಸ್ತಿನೇ ಆಯಿತು. ಸ್ವಲ್ಪ ಜಾಸ್ತಿ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೆ ನಾನು ಮಕ್ಕಳಿಗೋಸ್ಕರ. ಇನ್ನು ಹೊರಗಡೆ ಬರ್ತಾ ಇರಬೇಕಾದ್ರೇ ಜವಾರಿ ನೀರ್ಲಣ್ಣು ಅಂತ ಹೇಳಿ ಕೂಗ್ತಾ ಇದ್ರು. ನೋಡಿದ ತಕ್ಷಣವೇ ಮತ್ತೆ ಸ್ಟಾಪ್ ಮಾಡಿ ಇಲ್ಲೆಲ್ಲ ಇವ್ರ ಜೊತೆ ಮಾತಾಡಿ ಕಡಿಮೆ ಮಾಡ್ತಾರೋ ಇಲ್ಲೋ ಅಂತ. ಈಗಂತೂ ಒಂದು ತಿಂಗಳಾಯ್ತೇನೋ ಈ ಹಣ್ಣು ಬಂದು, ಇವತ್ತಿನವರೆಗೂ ರೇಟೇ ಕಡಿಮೆ ಇಲ್ಲ ಇದ್ರದ್ದು. ಆ ಜವಾರಿ ಆದರೂ ತೊಗೊಂಡ್ರು ಅದೇ ರೇಟ್ ಇದೆ, ಹೈಬ್ರಿಡ್ ತೊಗೊಂಡ್ರು ಕೂಡ ಅದೇ ರೇಟ್ ಇದೆ. ಇದ ನಂತರ ಮತ್ತೆ ನಾವು 1 kg ತೊಗೊತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಿಮೆ ಮಾಡಿಸಿದ್ವಿ. ಒಂದು 50 ರೂಪಾಯಿನೋ ಕಡಿಮೆ ತೊಗೊಂಡ. ಹಣ್ಣೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಹೊರಟು ಬರ್ತಾ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸುಮ್ಮನೆ ಒಂದು ಸರು ಬರುತ್ತೆ, ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಅದು ನೆಲ ತೆಗೆಯೋಷ್ಟು ಮಾತ್ರ ಬರ್ತಿದೆ.
ಇದು ತುಂಬ ದಿನಗಳಾಗಿತ್ತು ರೂಟ್ಸ್ ಬಂದು, ಹಾಗೆ ಇಟ್ಟಿದ್ದೆ. ಇವತ್ತು ಹಚ್ಚೋಣ ಅಂತ ಹೇಳಿ ಈ ಹ್ಯಾಂಗ್ ಮಾಡಿರುವಂಥ ಪಾಟಲ್ಲಿ ಪಕ್ಕಪಕ್ಕಕ್ಕೆಲ್ಲ ಹಾಗೇ ಇದೆ ಗ್ಯಾಪು, ಹಾಗಾಗಿ ಇಲ್ಲಿ ಬ್ಲ್ಯಾಕ್ ಇದೆ ನೋಡಿ. ಅದರ ಸುತ್ತ ಎಲ್ಲ ಖಾಲಿ ಇದೆ, ಬರೀ ಒಂದೇ ಕಡೆಯಿಂದ ಆ ಥರ ಗ್ರೋತ್ ಆಗ್ತಿದೆ. ಅಂತಲ್ಲಿ ಹಚ್ಚಿದರೆ ಮತ್ತೆ ಸುತ್ತ ಎಲ್ಲ ಬೆಳೆಯುತ್ತೆ ಅಂತ ಹೇಳಿ ಜಾಸ್ತಿ ಬೆಳೆದಿರೋದನ್ನು ಕಟ್ ಮಾಡೋದು, ಮತ್ತೆ ಒಂದು ಬೌಲಲ್ಲಿ ನೀರು ಹಾಕಿಟ್ಬಿಟ್ರೆ ರೂಟ್ಸ್ ಎಲ್ಲ ಬರುತ್ತೆ. ಮತ್ತು ನಾವು ಅದನ್ನು ತೆಗೆದು ಪಾಟಲ್ಲಿ ಹಚ್ಬೋದು. ಮತ್ತೆ ಒಂದು ಸ್ವಲ್ಪ ಆದ ತಕ್ಷಣ ಮತ್ತೆ ಮಳೆ ಬಂತು.
ಆಷಾಢ ಗಾಳಿ.
ಈ ಮಳೆ ಸ್ಟಾರ್ಟ್ ಆಗಿರೋದು ನೋಡಿದರೆ ಅದು ಎಷ್ಟು ಬರುತ್ತೋ ಏನೋ ಅಂತ ಅನ್ಕೋಬೇಕು. ಏನಿಲ್ಲ, ಬರೀ ನೆಲ ತೊಯ್ಯೋಷ್ಟು ಬರೋದು ಹೋಗ್ತಿದೆ. ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ, ಬಟ್ ಇದು ಮಾತ್ರ ಭಾಳ ಚೆನ್ನಾಗಿ ಹತ್ತುತ್ತೆ. ಜಸ್ಟ್ ಅದ್ರದ್ದು ಕೊಲ್ಲೆ ಮುರಿದ್ಬಿಟ್ಟು ನಾವು ಈ ಥರ ಸುಚ್ಚಿದ್ರೆ ಸಾಕು, ಒಂದು 15-20 ದಿನದಲ್ಲಿ ತುಂಬ ಚೆನ್ನಾಗಿ ಅದು ಹೂಗಳೆಲ್ಲ ಬಿಡುತ್ತೆ. ಇದು ಖಾಲಿ ಇತ್ತು ಪಾಟ್, ಇದಕ್ಕೆ ಹಚ್ಚೋಕ್ಕೆ ಮನಿ ಪ್ಲ್ಯಾಂಟ್ ಇರಲಿಲ್ಲ, ಹಾಗಾಗಿ ಇದನ್ನು ಹಚ್ಚಿ ಇಡ್ತಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಗಿಡಗಳು ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಇಲ್ಲಿ. ಇದು ಯೆಲ್ಲೋ ಕಲರ್ದು ಇಷ್ಟು ದಿನ 1 2 ಬಿಡ್ತಾಯಿತ್ತು, ಈಗಂತೂ 4 5 ಆ ಥರ ಹೂವು ಬಿಡ್ತಿದೆ. ಮನೆಯಲ್ಲಿ ಹೊರಗಡೆ ಹಲ್ಲ ಇಟ್ಟಿರ್ತೀನಲ್ಲ, ಅದರಲ್ಲಿ ಚಿಕ್ಕದಾಗಿ ಒಂದು ರೂಟ್ಸ್ ಬಂದಿತ್ತು. ಅದು ನೋಡೋಣ ಅಂತ ಹೇಳ್ಬಿಟ್ಟು ಈ ಥರ ಪಾಟಲ್ಲಿ ತಂದು ಇಟ್ಟಿದ್ದೀನಿ. ಎಷ್ಟು ದೊಡ್ಡದಾಗಿ ಬಂದಿದೆ ಅದು. ನಾನು ಚಿಗಿಯುತ್ತೋ ಎಲ್ಲೋ ಚಿಕ್ಕದಾಗಿ ಬೇರೆ ಇದೆ ಅಂತ ಹೇಳಿ ಸುಮ್ಮನೆ ಅದನ್ನು ತೊಗೊಂಡು ಬಂದು ಇಟ್ಟಿದ್ದೆ. ಭಾಳ ದೊಡ್ಡದಾಗಿಯೇ ಅದು ಗಿಡ ಬಂದಿದೆ. ಹಾಗೆ ಗ್ರಾಸರಿಯಲ್ಲಿ ಕೆಲವೊಂದು ವೆಜಿಟೇಬಲು, ಫ್ರೂಟ್ಸು ಅದೆಲ್ಲ ಇತ್ತು, ಅದನ್ನೆಲ್ಲ ತೆಗೆದಿಟ್ಬಿಡೋಣ ಅಂತ ಹೇಳಿ ಗ್ರಾಸರಿನ ನಾಳೆ ಬೆಳಗ್ಗೆನೋ ಅಥವಾ ಸಾಯಂಕಾಲನೋ ಡಬ್ಬಿಯಲ್ಲಿ ಹಾಕ್ಕೊತೀನಿ. ಇವಾಗ ಮತ್ತೆ ಇಷ್ಟೊತ್ತಿನವರೆಗೂ ಮನೆ ಕೆಲಸ ಆಗಿದೆ, ಮತ್ತು ಇವಾಗ ಮಕ್ಕಳು ಬರ್ತಾರೆ, ಅವರನ್ನು ಫ್ರೆಶ್ ಅಪ್ ಮಾಡಿಸಿ ಅವ್ರಿಗೆ ತಿನ್ನೋಕೆ ಏನಾದರೂ ಮಾಡಿಕೊಟ್ಟು ಮತ್ತು ಅವ್ರದ್ದು ಹೋಮ್ವರ್ಕ್ ಎಲ್ಲ ಇರುತ್ತೆ, ಸೊ ಅದನ್ನು ಮಾಡಿಸಿ ಮತ್ತು ನೈಟ್ ಅಡುಗೆ ಇರುತ್ತೆ. ನನಗೆ ಗ್ಯಾಪೇ ಇಲ್ಲ, ಹಾಗಾಗಿ ಅದನ್ನು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರೀ ಟೈಮ್ ಬೇಕು ನಮಗೆ, ಹಾಗಾಗಿ ಫ್ರೀ ಇದ್ದಾಗ ಅದನ್ನು ಹಾಕ್ಕೊಳ್ಳೋಣ ಅಂತ. ಬನಾನಾ ತುಂಬ ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡು ಬಂದೆ. ಡ್ರ್ಯಾಗನ್ ಫ್ರೂಟ್ ಎಲ್ಲ ಅಲ್ಲಿ ಪೀಸ್ ಲೆಕ್ಕಕ್ಕೆ ಇಟ್ಟಿದ್ರು. ಕೆಲವೊಂದು ಫ್ರೂಟ್ ಎಲ್ಲ ಹಾಗೇ ಇರುತ್ತೆ, 59 and 60 rupees ಒಂದು ಪೀಸ್ ಥರ ಇಟ್ಟಿದ್ರು. ಸೊ ನೀರ್ಲಹಣ್ಣು ಕೂಡ ತೊಳೆದಿಟ್ಟಿದ್ದೀನಿ.
ನೋಡಮ್ ತಮ್ಮ ಬ್ಯಾಗ್ ಬಿಡಲ್ಲ ಬಾ.
ಇಷ್ಟ ಆಯ್ತಾ ವೈಭವ್? 1 2 3.
ಇಲ್ಲಿ ಇಲ್ಲೊಂದು ಐತಲ್ಲ.
ಇಷ್ಟ ಆಯ್ತಾ? ಹಾಂ, ಇಷ್ಟ ಆಗಿಲ್ಲ?
ನಿನಗೆ ಕೊಡೋದ. ಇದನ್ನ ಚಿಕ್ಕದಾಗ್ತತೆ ಅಪ್ಪಾಜಿ ಅವಾಗ ನಿನಗೆ ಯಾವಾಗ ಇದು ಜಗ್ಗಿರ್ತಾವ, ಜಾಸ್ತಿ ಇರ್ತಾವ, ಅವಾಗ ಅದು ಸರಿ ಆಗ್ತತೆ.
ಬುಕ್ಸೇ ಹಿಡಿಯಲ್ಲ.
ಈಗ ಕಡಿಮೆ ಬುಕ್ಸ್ ಅದಲ್ಲ ಅದಕ್ಕೆ.
ಅಪ್ಪ, ನಮಗೆ 10 ಸಬ್ಜೆಕ್ಟ್ಸ್ ಅದಾವ ಇವಾಗ.
ಅಲ್ಲ.
ಕಂಪ್ಯೂಟರ್, GK ಎಲ್ಲ.
ಆತಗ.
ಸ್ನ್ಯಾಕ್ಸಿಗೋಸ್ಕರ ಪಾಪ್ಕಾರ್ನ ಮಾಡ್ತಿದ್ದೀನಿ. ಇದು ಸೆಟ್ ಆಫ್ 3 ಬಂದಿದೆ. ತುಂಬ ಚೆನ್ನಾಗಿ ಪಾಪ್ಕಾರ್ನ್ ಆಗುತ್ತೆ. ನಾನು ಸಪ್ರೇಟಾಗಿ ಅಂಗಡಿಯಲ್ಲಿ ಕೂಡ ತರಿಸಿ ನೋಡಿದೆ, ಅದರಲ್ಲಿ ಒಂದೊಂದೆಲ್ಲ ಗಟ್ಟಿಗೆ ಹಾಗೆ ಕೆಳಗುಡಿಯುತ್ತೆ, ಅಷ್ಟೊಂದು ಚೆನ್ನಾಗಿ ಆಗ್ತಾಯಿಲ್ಲ. ಈ ಸರಿ ಆನ್ಲೈನಲ್ಲಾದರೂ ತರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಬ್ರಿಗೂ ತುಂಬಾ ಇಷ್ಟ ಪಾಪ್ಕಾರ್ನ್ ಅಂದರೆ. ಹಾಗೆ ಅವನಿಗೆ ಬ್ಯಾಗ್ ಕೂಡ ಅದು ಇಷ್ಟ ಆಗ್ತಿಲ್ಲ. ಇನ್ನೂ ಸ್ವಲ್ಪ ರಮಿಸಿ ಅವನಿಗೆ ಆ ಬ್ಯಾಗ್ ಹಾಕಿ ಕಳಿಸ್ಬೇಕು. ಫೇವ್ರೇಟ್ ಅವನಿಗೆ ಗ್ರೀನೇ, ಅಲ್ಲಿ ಗ್ರೀನ್ ಇರಲಿಲ್ಲ, ಹಾಗಾಗಿನೇ ಬ್ಲ್ಯಾಕ್ ತೊಗೊಂಡು ಬಂದ್ವಿ. ಇನ್ನು ಬಿಸ್ಕೆಟ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನು ಈ ಥರ ಹಾಕಿಡ್ತೀನಿ. ಅವರಿಗೆ ತಿನ್ನಬೇಕು ಅನ್ನಿಸ್ದಾಗ ತೊಗೊಂಡು ತಿಂತಾರೆ ಅಂತ ಹೇಳಿ, ಬೇಡ ಅಂತಲೇ ಹೇಳ್ತಿರ್ತಾರೆ ಹಸ್ಬೆಂಡ್, ಇಷ್ಟೊಂದು ತೊಗೋಬೇಕಾ ಅಂತ ಹೇಳಿ. ಮಕ್ಕಳಿಗೆ ಬಿಸ್ಕೆಟು ಚಾಕ್ಲೇಟು ತಿನ್ನೋ ವಯಸ್ಸು, ಇವಾಗೇ ಕೊಟ್ಟಿಲ್ಲ ಅಂದರೆ ಇವಾಗ ನಮಗೆಲ್ಲ ಇರುತ್ತೆ, ತಿನ್ನೋಕೆ ಮನಸ್ಸೇ ಇರಲ್ಲ. ಸೊ ಹಂಗಾಗಿ ಅವ್ರು ಎಷ್ಟೇ ಬೇಡ ಅಂತ ಹೇಳಿದರು ಕೂಡ ಕೆಲವೊಂದಿಷ್ಟು ಬಿಸ್ಕೆಟ್ಸು ಚಾಕ್ಲೇಟು ತೊಗೊಂಡಿದ್ದೀನಿ. ಹಾಗೆ ಲೇಸ್ ಕೂಡ ತೊಗೊಂಡು ಬಂದಿದ್ದೆ. ಏನೇ ಇದ್ದರೂ ಕೂಡ ಅದನ್ನು ವಿಪರೀತ ತಿನ್ನಲ್ಲ, ಅದನ್ನು ಎಷ್ಟು ತಿನ್ನಬೇಕು ಅಷ್ಟೇ ತಿಂತಾರೆ. ಹಾಗಾಗಿ ಅದನ್ನೆಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಿದ್ದೀನಿ.
ಬಾ ಇಲ್ಲಿ ನೋಡಿದೆ ಅಮ್ಮ, ಹೆಂಗ್ ರಾಂಗ್ ಬರ್ದಿ ಅವ್ರು ನೋಡಿ, ಎಷ್ಟು ಚೆನ್ನಾಗಿ ಬರ್ದು. ಅಲ್ಲಿಂದ ಬರಬಾರ್ದಪ್ಪಾಜಿ, ಅದು ಒಳಗಡೆಯಿಂದ, ಇಲ್ಲಿ ಪಕ್ಕದ ಹಳ್ಳಿಯಿಂದ ಬರಬೇಕು. ಎರೇಸರ್ ಕೊಡಲ್ಲ. ಇಲ್ಲಿ ನೋಡಿ, ಇಲ್ಲಿಗ ತಾಯಿ ಪೆನ್ಸಿಲ್. ಮ ಸ್ಲೀಪಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನ್, ಆಮೇಲೆ ಹಿಂಗೆ ತೆಗ್ಬರಿ.
ಇದು ಕೂಡ ಐರನ್ ಮಾಡು. ಪೆನ್ಸಿಲ್.
ಹ್ಞೂ ಹ್ಞೂ ಬರಿ ಅದನ್ನು ಕಂಟಿನ್ಯೂ ಆಗಿ ಇದನ್ನು ಇಲ್ಲಿ ತನಕ ಬರಿಬೇಕು.
ಸಿಬ್ಲಿಂಗ್.
ಹಾಂ.
ಅಲ್ಲ, ಈ ಇದನ್ನ ಬಿಟ್ಟು ಬ್ಯಾಲೆನ್ಸ್ ಬರ್ಕೊಂತ ಹೋಗ್ಬೇಕು.
ಯಾಕ?
ಈ ಥರನೇ.
ಹ್ಞೂ, ಇಲ್ಲಿ ಬರಿ ಇಲ್ಲಿ.
ನಾನು ಇದ್ದಾಗ ಹಾಕೊಂಡಿಲ್ಲ ಏನು ಅಲ್ಲ, ಮ್ಯಾಮ್ನ ಫೋಟೋ ಬೋರ್ಡಾಗ ಬರ್ದಿರ್ತಾರೆ ನೋಡಿ ಫೋಟೋ.
ಹ್ಞೂ.
ಅದು ನಾನು ಅದು ನೋಡು.
ಈರುಳ್ಳಿ ತಪ್ಪಲನ ಬಳಸಿ ವೆಜ್ ಫ್ರೈಡ್ ರೈಸ್ನ ಮಾಡ್ಕೋಣ ಅಂತ ಹೇಳಿ, ಯಾವುದೇ ಮಸಾಲೆ ಎಲ್ಲ ಏನೂ ಇಲ್ಲ, ಬರೀ ವೆಜಿಟೇಬಲು ಹಾಗೆ ಅದು ಈರುಳ್ಳಿ ತಪ್ಪಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ರೊಟ್ಟಿ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಇಲ್ಲ ಸಪ್ರೇಟಾಗಿ ಪಲ್ಯ ಕೂಡ ತಾಳಿಸ್ಕೊಂಡು ತಿನ್ಬೋದು, ಅವಾಗೂ ಚೆನ್ನಾಗಿರುತ್ತೆ. ಈ ಥರ ರೈಸ್ ಜೊತೆ ಮಾಡ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನೇ ಮಾಡ್ಕೊಳ್ಳೋಣ, ಫ್ರೆಶ್ ಆಗಿದೆ ಅಂತ ಹೇಳಿ ಇಲ್ಲಿ 1ರಿಂದ 2 ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಜೀರಿಗೆ, ಸಾಸಿವೆ, ಅಲ್ಲ ಹಾಗೆ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಕಟ್ ಮಾಡಿಟ್ಟಿರುವಂಥ ಕ್ಯಾರೆಟು, ಬೀನ್ಸು, ಈರುಳ್ಳಿ ಇದು ಚೆನ್ನಾಗಿ ಫ್ರೈ ಆಗೋದಕ್ಕೆ ಇಲ್ಲಿ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಬೆಂದೋಗುತ್ತೆ ಎಲ್ಲ ವೆಜಿಟೇಬಲ್ ಅಂತ ಹೇಳಿ ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಚೆನ್ನಾಗಿ ಬೆಂದಮೇಲೆ ಕೊನೆಯಲ್ಲಿ ಸ್ವಲ್ಪ ಈ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ತಪ್ಪಲ ಹಾಕಿ ಅರಿಶಿನ ಹಾಕಿದರೆ ಮುಗೀತು ಅಷ್ಟೇ. ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.